ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಗೊತ್ತಾ, ನಮ್ಮ ದೇಶದಲ್ಲಿ ಈ ಒಂದು ಪ್ರದೇಶದಲ್ಲಿ ಈ ಒಂದು ವಸ್ತು ಇತ್ತು ಅಂತ ಈಗ ಎಲ್ಲರಿಗೂ ಗೊತ್ತಾಗಿದೆ. ಒಬ್ಬ ಆಟೋ ಡ್ರೈವರ್ ಈ ಒಂದು ವಸ್ತುನ ಹುಡುಕಿ ಇಡೀ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿದ್ದಾರೆ ಅಂತ ಹೇಳಿದರೂ ತಪ್ಪಾಗಲ್ಲ. ಅಷ್ಟೇ ಅಲ್ಲ ಸ್ನೇಹಿತರೆ, ನಾವು ಜೀವನದಲ್ಲಿ ಏನ್ ಅಂದುಕೊಂಡಿದ್ವೋ ಅದು ಖಂಡಿತವಾಗಿಯೂ ಆಗಲ್ಲ, ಮತ್ತೇನೋ ಬೇರೆನೇ ಆಗುತ್ತೆ. ಈ ಆಟೋ ಡ್ರೈವರ್ ಜೀವನದಲ್ಲೂ ಇದೇ ರೀತಿ ಆಗಿದೆ. ಏನೋ ಮಾಡೋಕೆ ಹೋಗಿ ಮತ್ತೇನೋ ಆಗಿದೆ. ಈಗ ಆಟೋ ಡ್ರೈವರ್ ತಲೆ ಮೇಲೆ ಕೈ ಹಾಕೊಂಡು ಕುತ್ಕೊಂಡಿದ್ದಾರೆ. ಇಡೀ ಪ್ರಪಂಚ ಯಾರೂ ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದ ರೀತಿಯಲ್ಲಿ ಈ ಘಟನೆ ನಡೆದಿದೆ ಮತ್ತು ಇಷ್ಟು ದಿನ ಕಾಣೆ ಆಗಿದ್ದ ಒಂದು ನಿಜ ಸತ್ಯ ಕೂಡ ಈ ಪ್ರದೇಶದಿಂದ ಹೊರಬಂದಿದೆ. ಸ್ನೇಹಿತರೆ, ವಿಡಿಯೋ ನೋಡಿದ ಮೇಲೆ ನೀವೇ ಅನ್ಕೊಂತೀರಾ, ಈ ರೀತಿಯ ಒಂದು ಅದ್ಭುತ ಘಟನೆಗಳು ನಮ್ಮ ಭಾರತ ದೇಶದಲ್ಲಿ ನಡೀತಾ ಇದೆ, ಎಷ್ಟು ವಿಸ್ಮಯ ಮತ್ತು ಚಮತ್ಕಾರ ಅಲ್ವಾ ಅಂತ. ಸ್ನೇಹಿತರೆ, ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡಿದ ಮೇಲೆ ನಿಮಗೆ ಈ ವಿಡಿಯೋದ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ ಅನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಒಂದು ಕನ್ಫರ್ಮೇಶನ್ ಮತ್ತು ಒಂದು ವಿಚಾರ ಹೇಳ್ಬಿಡ್ತಾನೆ, ನಾನು ವಿಡಿಯೋದಲ್ಲಿ ಹೇಳುತ್ತಿರುವ ಮಾಹಿತಿ ಕಟ್ಟು ಕತೆ ಅಲ್ಲ, ಸೃಷ್ಟಿ ಮಾಡಿರುವ ಕತೆ ಅಲ್ಲ, ಸಿನಿಮಾ ಕತೆ ಅಲ್ಲ, ಕತೆ ಬುಕ್ಕಲ್ಲಿ ತಗೊಂಡಿರುವ ಕತೆನೂ ಅಲ್ಲ, ನಿಜವಾದ ಮಹಾರಾಷ್ಟ್ರದಲ್ಲಿ ನಡೆದಿರುವ ಘಟನೆ ಇದು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿಯ ಹೆಸರು ಮಹಾದೇವ್ ಗೊರಾಟು. ಇವರು ಆಟೋ ಡ್ರೈವರ್. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಆಟೋ ಡ್ರೈವರ್ಗಳ ಜೀವನ ಎಷ್ಟು ಕಷ್ಟ ಇರುತ್ತೆ, ಪ್ರತಿದಿನ ಎಷ್ಟು ಕಷ್ಟಪಟ್ಟು ದುಡಿತಾ ಇರ್ತಾರೆ ಅಂತ. ಮಹಾದೇವ್ ಗೊರಾಟು ಅವರು ಕೂಡ ಬೆಳಗ್ಗೆಯಿಂದ ರಾತ್ರಿ ತನಕ ಆಟೋ ಓಡಿಸಿ ದುಡಿತಾ ಇದ್ರು. ಮಹಾದೇವ್ ಅವರ ಹೆಂಡತಿ ತುಂಬಾ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾ ಇದ್ರು. ಡ್ರಾಯಿಂಗ್ ಮಾಡಿ ಮಾರಾಟಕ್ಕೆ ಎಕ್ಸಿಬಿಷನ್ ಅಲ್ಲಿ ಇಟ್ಟು ಒಂದಿಷ್ಟು ಕಾಸನ್ನು ದುಡಿತಾ ಇದ್ರು. ಸ್ನೇಹಿತರೆ, ಮಹಾದೇವ್ ಕುಟುಂಬದ ತಿಂಗಳ ಆದಾಯ ಹತ್ತರಿಂದ ಹದಿಮೂರು ಸಾವಿರ ರೂಪಾಯಿ ಇರುತ್ತೆ. ಮಕ್ಕಳಿಬ್ರು, ಒಬ್ಬ ಐದನೇ ತರಗತಿ ಮತ್ತೊಬ್ಬ ಒಂಬತ್ತನೇ ತರಗತಿ. ಮಹಾದೇವ್ ಅವರು ನೆಲೆಸಿದ್ದು ಒಂದು ಬಾಡಿಗೆ ಮನೆಯಲ್ಲಿ. ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಬಾಡಿಗೆ. ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿ ಒಂದು ಸ್ವಂತ ಮನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಮಹಾದೇವ್ ಹತ್ತಿರ ತನ್ನ ತಂದೆ ಮಾಡಿದ ಸಣ್ಣ ಲ್ಯಾಂಡ್ ಇರುತ್ತೆ. ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಮಾಡಿ ಮನೆ ಕಟ್ಟುವ ಪ್ಲಾನ್ ಮಾಡ್ತಾರೆ. ಮಹಾದೇವ್ ಅವರಿಗೆ ಬ್ಯಾಂಕ್ ಅಲ್ಲಿ ಹತ್ತು ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ ಮತ್ತು ಒಡವೆಯನ್ನು ಮಾರಿ ಐದು ಲಕ್ಷ ರೂಪಾಯಿ ಲೋನ್ ತಗೊಂತಾರೆ. ಇನ್ನು ಉಳಿದ ಐದು ಲಕ್ಷ ರೂಪಾಯಿ ಸಂಬಂಧಿಕರ ಸ್ನೇಹಿತರ ಜೊತೆ ಸಾಲ ಮಾಡ್ತಾರೆ. ಟೋಟಲ್ ಆಗಿ ಇಪ್ಪತ್ತು ಲಕ್ಷ ರೂಪಾಯಿ ಮಹಾದೇವ್ ಕೈಗೆ ಬರುತ್ತೆ. ಆಟೋ ಡ್ರೈವರ್ ಮಹಾದೇವ್ ಅವರು ವಾಸಿಸುತ್ತಾ ಇದ್ದ ಊರು ಮಹಾರಾಷ್ಟ್ರದ ಶಿಂಬ್ಲಾ ಪರ್ದಿ ಎಂಬ ಹಳ್ಳಿಯಲ್ಲಿ. ಮಹಾದೇವ್ ಅವರು ತುಂಬಾ ಖುಷಿ ಖುಷಿಯಿಂದ ತಂದೆಯ ಸೈಟ್ ಅಲ್ಲಿ ಮನೆ ಕೆಲಸ ಆರಂಭ ಮಾಡಿಬಿಡ್ತಾರೆ. ಸ್ನೇಹಿತರೆ, ಮನೆ ಕಟ್ಟೋದಕ್ಕೆ ನೆಲ ಆಗಿದ್ದ J C B J C B ಸಿಬ್ಬಂದಿಗಳು ಮಹಾದೇವ್ಗೂ ಕೂಡ ಶಾಕ್ ಆಗಿ ಬಿಡುತ್ತೆ. ನೆಲದ ಒಳಗಡೆ ಪಿಲ್ಲರ್ ಆಕಾರದ ಕಂಬಗಳು ಕಂಡು ಬರುತ್ತೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.
ಎಷ್ಟೇ ಪ್ರಯತ್ನ ಪಟ್ಟರೂ ಈ ಪಿಲ್ಲರ್ ಆಕಾರದ ಕಲ್ಲುಗಳನ್ನು ಹೊರ ತೆಗೆಯೋದಕ್ಕೆ ಆಗೋದೇ ಇಲ್ಲ. ಕಲ್ಲುಗಳನ್ನು ಒಡೆಯೋದಕ್ಕೆ ಪ್ರಯತ್ನಿಸ್ತಾರೆ, ಅದು ಆಗಲ್ಲ. ಡ್ರಿಲ್ ಮಾಡೋದಕ್ಕೆ ಪ್ರಯತ್ನಿಸ್ತಾರೆ, ಅದು ಕೂಡ ಸಾಧ್ಯವಾಗಲ್ಲ. ಸ್ನೇಹಿತರೆ, ಭೂಮಿ ಒಳಗಡೆ ಬಂಡೆ ಕಲ್ಲು ಅಥವಾ ಸಾಧಾರಣ ಕಲ್ಲು, ಪಿಲ್ಲರ್ ಕಲ್ಲುಗಳು ಏನಾದರೂ ಸಿಕ್ಕಿದ್ರೆ ಒಂದು ಸಲ ಡ್ರಿಲ್ ಮಾಡಿದ್ರೆ ಪುಡಿ ಪುಡಿ ಆಗುತ್ತೆ. ಆದರೆ ಇದನ್ನು ಏನೇ ಮಾಡಿದರೂ ಹೊರ ತೆಗೆಯೋದಕ್ಕೆ ಆಗುತ್ತಾನೆ ಇಲ್ಲ. ನಂತರ ಮಹಾದೇವ್ಗೆ ಬೇರೆ ಯಾವುದೇ ದಾರಿ ಸಿಗೋದಿಲ್ಲ. ಪೊಲೀಸ್ ಅಧಿಕಾರಿಗಳ ಹತ್ತಿರ ಹೋಗಿ ನಡೆದ ಎಲ್ಲ ವಿಚಾರದ ಬಗ್ಗೆ ಮಾಹಿತಿ ಕೊಡ್ತಾರೆ. ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಾರೆ. ಇದು ಸಾಮಾನ್ಯ ಕಲ್ಲಲ್ಲ ಅಂತ ಗೊತ್ತಾಗುತ್ತೆ. ಈ ಕಲ್ಲನ್ನು ನೋಡೋದಕ್ಕೆ ಕಂಬದ ರೀತಿ ಇದೆ ಮತ್ತು ನ್ಯಾಚುರಲ್ ಮತ್ತು ಹಳೆ ಕಾಲದ ಕಲ್ಲಿದ್ದ ಹಾಗೆ ಇದೆ ಅಂತ ಪುರಾತತ್ವ ಇಲಾಖೆಗೆ ಈ ಮಾಹಿತಿಯನ್ನು ರವಾನೆ ಮಾಡ್ತಾರೆ. ಸ್ವಲ್ಪ ಸಮಯದಲ್ಲಿ ಪುರಾತತ್ವ ಇಲಾಖೆ ಕೂಡ ಸ್ಥಳಕ್ಕೆ ಬರ್ತಾರೆ. ಪುರಾತತ್ವ ಇಲಾಖೆ ಕೂಡ ಶಾಕ್ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ಈ ಪ್ರದೇಶದಲ್ಲಿ ನೆಲೆಸಿದ್ದ ಜನಗಳು ಇದು ಇದೇ ಪ್ರದೇಶದಲ್ಲಿ ಇದೆ ಅಂತ ಹೇಳ್ತಾ ಇದ್ರು. ಆದರೆ ಯಾರು ಕೂಡ ನಂಬ್ತಾ ಇರ್ಲಿಲ್ಲ. ಆದ್ರೆ ಈಗ ಕಣ್ಣಿಗೆ ಕಂಡಿದೆ. ಸ್ನೇಹಿತರೆ, ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರಿಗೂ ಇದನ್ನು ನೋಡಿದರೆ ಅನಿಸುತ್ತೆ ಯಾವುದೋ ಕಂಬಗಳು ಅಥವಾ ಪಿಲ್ಲರ್ ಇದ್ದ ಹಾಗೆ ಇದೆ ಅಂತ. ಆದರೆ ಇದು ಪಿಲ್ಲರೂ ಅಲ್ಲ, ಕಂಬನೂ ಅಲ್ಲ, ಕಲ್ಲು ಅಲ್ಲ. ಪುರಾತತ್ವ ಇಲಾಖೆಯ ಸಿಬ್ಬಂದಿಗಳು ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಇದು ಫಾಸಿಲ್ ಅಂತ. ಫಾಸಿಲ್ ಅಂದರೆ ಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದೆ ಭೂಮಿ ಮೇಲೆ ಇದ್ದ ವಸ್ತುಗೆ ಫಾಸಿಲ್ ಅಂತ ಕರೆಯಲಾಗುತ್ತೆ. ಕನ್ನಡದಲ್ಲಿ ಫಾಸಿಲ್ಗೆ ಏನಂತಾರೆ ಅಂತಂದ್ರೆ ಪಳೆ ಉಳಿಕೆ ಅಂತಾರೆ. ಈ ಒಂದು ಫಾಸಿಲ್ ಬಗ್ಗೆ ಪ್ರಕಟ ಆದ hundred percent original newspaper article link ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ. ಭೂಮಿ ಒಳಗಡೆ ಕಂಡು ಬಂದಿರುವ ಕಂಬದ ರೀತಿ ಇರುವ ಫಾಸಿಲ್ಗೆ ಏನಂತಾರೆ ಅಂತಂದರೆ ಕೊಲಂಬರ್ ಬಸಾಲ್ಟ್, ಕನ್ನಡದಲ್ಲಿ ಸ್ತಂಭಾಕಾರದ ಬಸಾಲ್ಟ್. ಈ ಸ್ತಂಭಾಕಾರದ ಬಸಾಲ್ಟ್ ಐಸ್ಲ್ಯಾಂಡ್ ದೇಶದಲ್ಲಿ ಅತಿ ಹೆಚ್ಚು ಕಂಡುಬರುತ್ತೆ. ಸ್ತಂಭಾಕಾರದ ಬಸಾಲ್ಟ್ ಅಂದರೆ ಏನು, ಇದು ಹೇಗೆ ಭೂಮಿ ಒಳಗಡೆ ಸೃಷ್ಟಿ ಆಗುತ್ತೆ ಅಂತ ನೀವು ಕೇಳ್ತಾ ಇರ್ಬೋದು. ಜ್ವಾಲಾಮುಖಿಯಿಂದ ಹೊರಬರುವ ಜ್ವಾಲೆಯಿಂದ ಈ ಒಂದು ಸ್ತಂಭಾಕಾರದ ಬಸಾಲ್ಟ್ ಸೃಷ್ಟಿ ಆಗುತ್ತೆ. ನೂರಾರು ವರ್ಷಗಳಿಂದ ಒಂದೇ ಜಾಗದಲ್ಲಿ ಹರಿಯುತ್ತಾ ಇದ್ದ ಜ್ವಾಲಾಮುಖಿಯ ಜ್ವಾಲೆ ಇದ್ದಕ್ಕಿದ್ದ ಹಾಗೆ ನಿಂತು ಹೋದರೆ ಆ ಜ್ವಾಲೆ ಕಲ್ಲಾಗಿ ಬದಲಾಗುತ್ತೆ. ಸ್ನೇಹಿತರೆ, ಸಾಧಾರಣ ಕಲ್ಲಿಗೆ ಹೋಲಿಸಿದರೆ ಈ ಜ್ವಾಲಾಮುಖಿಯ ಕಲ್ಲು ಸಾವಿರ ಪಟ್ಟು ಹೆಚ್ಚು ಸ್ಟ್ರಾಂಗ್ ಆಗಿ ಇರುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಭೂಮಿ ಒಳಗಡೆ ಸಿಕ್ಕಿದ್ದು ಜ್ವಾಲಾಮುಖಿಯ ಕಲ್ಲು ನೋಡೋದಕ್ಕೆ ಪಿಲ್ಲರ್ ರೀತಿ ಇರುತ್ತೆ. ಮಹಾದೇವ್ ಅವರ ಭೂಮಿಯಲ್ಲಿ ಸಿಕ್ಕ ಈ ಜ್ವಾಲಾಮುಖಿಯ ಕಲ್ಲುಗಳು ಎಷ್ಟು ಹಳೆಯದ್ದು ಅಂತ ಗೊತ್ತಾದರೆ ಖಂಡಿತ ಪ್ರತಿಯೊಬ್ಬರು ಕೂಡ ಶಾಕ್ ಆಗ್ತೀರಾ. ಯಾರು ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದಷ್ಟು ತುಂಬಾ ಹಳೆಯದ್ದು. ಮಹಾದೇವ್ ಅವರ ಜಾಗದಲ್ಲಿ ಸಿಕ್ಕ ಈ ವಾಲ್ಕೆನೋ ಕಲ್ಲುಗಳು ಸುಮಾರು ಆರು ಕೋಟಿ ವರ್ಷಗಳ ಹಿಂದಿನದ್ದು ಅಂತ ಪುರಾತತ್ವ ಇಲಾಖೆ ದೃಢಪಡಿಸಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನ್ಯೂಸ್ ಪೇಪರ್ ಅಲ್ಲೂ ಕೂಡ ಈ ಕಲ್ಲುಗಳು ಆರು ಕೋಟಿ ವರ್ಷಗಳ ಹಿಂದಿನದ್ದು ಅಂತ ಕನ್ಫರ್ಮ್ ಆಗಿದೆ. ಆರು ಕೋಟಿ ವರ್ಷಗಳ ಹಿಂದಿನ ಫಾಸಿಲ್ ಅಂದರೆ ಡೈನಾಸಾರ್ ಕಾಲದಲ್ಲಿ ಈ ಒಂದು ಪ್ರದೇಶದಲ್ಲಿ ಅತಿ ದೊಡ್ಡ ಜ್ವಾಲಾಮುಖಿ ಇತ್ತು.
ಆರು ಕೋಟಿ ವರ್ಷಗಳ ಹಿಂದೆ ಈ ಒಂದು ಜಾಗದಲ್ಲಿ ಅತಿ ದೊಡ್ಡ ಜ್ವಾಲಾಮುಖಿ ಇತ್ತು ಅಂತ ಈಗ ದೃಢ ಆಗಿದೆ. ಈ ಒಂದು ಪ್ರದೇಶದಲ್ಲಿ ನೆಲೆಸಿದ್ದ ಸಾಕಷ್ಟು ಜನಗಳು ಹೇಳ್ತಾ ಇದ್ರಂತೆ, ಈ ಜಾಗದಲ್ಲಿ ಕೋಟ್ಯಾಂತರ ವರ್ಷಗಳ ಹಿಂದೆ ದೊಡ್ಡ ದೊಡ್ಡ ವಾಲ್ಕೆನೋ ಇತ್ತು, ಅದರ ಪಳವುಳಿಕೆಗಳು ಭೂಮಿ ಒಳಗಡೆ ಅಡಗಿದೆ ಅಂತ ಇಲ್ಲಿನ ಜನಗಳು ಹೇಳ್ತಾ ಇದ್ರಂತೆ. ಇಲ್ಲಿ ನೆಲೆಸಿದ್ದ ಪೂರ್ವಜರು ಕೂಡ ಇದೇ ಮಾತನ್ನು ಹೇಳ್ತಾ ಇದ್ರಂತೆ. ಆದ್ರೆ ಯಾರು ಕೂಡ ನಂಬುತ್ತಾ ಇರಲಿಲ್ಲ. ಆದರೆ ಸತ್ಯ ಈಗ ಕಣ್ಣಾರೆ ಕಾಣುತ್ತಾ ಇದೆ. ಇದ್ರ ಮೇಲೆ ಸಂಶೋಧನೆ ಮಾಡಿದ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಏನ್ ಹೇಳುತ್ತೆ ಅಂತಂದ್ರೆ, ಮಹಾದೇವ್ ಅವರ ಜಾಗದಲ್ಲಿ ಸಿಕ್ಕಿದ್ದು ಆರು ಕೋಟಿ ವರ್ಷಗಳ ಹಿಂದಿನ ಫಾಸಿಲ್. ಅಂದರೆ ಡೈನಾಸಾರ್ ಕಾಲದಲ್ಲಿ ಈ ಒಂದು ಪ್ರದೇಶದಲ್ಲಿ ಅತಿ ದೊಡ್ಡ ದೊಡ್ಡ ಜ್ವಾಲಾಮುಖಿಗಳು ಇತ್ತು ಅಂತ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಪ್ರಪಂಚದಲ್ಲಿ ಜೀವಿಸಿದ ಏಕೈಕ ಮೊದಲ ಜೀವಿ ಯಾವುದಪ್ಪ ಅಂತಂದ್ರೆ ಅದೇ ಡೈನಾಸಾರ್ಗಳು. ಈಗ ಇಡೀ ಪ್ರಪಂಚದಲ್ಲಿ ಹೇಗೆ ಮನುಷ್ಯರು ಇದ್ದೀವಿ, ಅದೇ ರೀತಿ ಆಗಿನ ಸಮಯದಲ್ಲಿ ಡೈನಾಸಾರ್ಗಳು ಇತ್ತು. ಡೈನಾಸಾರ್ ಕಾಲದಲ್ಲಿ ಮನುಷ್ಯರು ಭೂಮಿ ಮೇಲೆ ಇನ್ನೂ ಹುಟ್ಟಿರಲಿಲ್ಲ. ಭೂಮಿ ತುಂಬಾ ಇದ್ದದ್ದು ಕೇವಲ ಡೈನಾಸಾರ್ ಪ್ರಾಣಿಗಳು ಮಾತ್ರ. ಇದ್ದಕ್ಕಿದ್ದ ಹಾಗೆ ದೊಡ್ಡ ಕ್ಷುದ್ರಗ್ರಹ ಬಂದು ಭೂಮಿ ಮೇಲೆ ಬೀಳುತ್ತೆ. ಪ್ರಪಂಚಾದ್ಯಂತ ಡೈನಾಸಾರ್ಗಳು ಸತ್ತು ಹೋಗುತ್ತೆ. ಭೂಮಿ ಮೇಲೆ ಇದ್ದ ಎಲ್ಲಾ ಡೈನಾಸಾರ್ ಪ್ರಾಣಿಗಳು ಸತ್ತು ಹೋದ ಮೂರು ಲಕ್ಷ ವರ್ಷಗಳ ನಂತರ ಮಾನವನ ಹುಟ್ಟು ಆರಂಭ ಆಗುತ್ತೆ. ಈ ಜ್ವಾಲಾಮುಖಿಯ ಕಲ್ಲುಗಳು ಅಥವಾ ಕಂಬಗಳು ಸಿಕ್ಕಿರೋದು ಶಿಮ್ಲಾ ಪರ್ದಿ ಎಂಬ ಹಳ್ಳಿಯಲ್ಲಿ. ಈ ಹಳ್ಳಿ ಇರೋದು ಯವತ್ನಾಲ್ ಎಂಬ ಜಿಲ್ಲೆಯಲ್ಲಿ. ಈ ಯವತ್ನಾಲ್ ಜಿಲ್ಲೆ ಆಗಿರಬಹುದು, ಶಿಮ್ಲಾ ಪರ್ದಿ ಹಳ್ಳಿ ಆಗಿರಬಹುದು, ಈ ಎರಡೂ ಪ್ರದೇಶಗಳು ಡೈನಾಸಾರ್ಗಳ ಪ್ರದೇಶ ಅಂತಾನೆ ಫೇಮಸ್ ಆಗಿದೆ. ಕೋಟ್ಯಾಂತರ ವರ್ಷಗಳ ಹಿಂದೆ ಈ ಪ್ರದೇಶದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಡೈನಾಸಾರ್ಗಳು ಜೀವನ ಮಾಡ್ತಾ ಇದ್ವು. ಡೈನಾಸಾರ್ಗಳ ಸಾಕಷ್ಟು ಕುರುಹುಗಳು ಈ ಪ್ರದೇಶದಲ್ಲಿ ಅವಾಗವಾಗ ಸಿಗ್ತಾನೆ ಇರುತ್ತೆ. ಈ ಒಂದು ಹಳ್ಳಿ ಇರುವ ಪ್ರದೇಶದಲ್ಲಿ ಆಗಿನ ಸಮಯದಲ್ಲಿ ಸಾವಿರಾರು ದೊಡ್ಡ ದೊಡ್ಡ ಡೈನಾಸಾರ್ಗಳು ಇದ್ವಂತೆ. ಅಷ್ಟೇ ಅಲ್ಲ, ತುಂಬಾ ದಟ್ಟ ಕಾಡು ಮತ್ತು ವಾಲ್ಕೆನೋ ಕೂಡ ಈ ಜಾಗದಲ್ಲಿ ಇತ್ತು ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ಡೈನಾಸಾರಿನ ಹೆಸರು ಪಾಟಾಗೋಟಿಟನ್. ಈ ಡೈನಾಸಾರಿನ ಎತ್ತರ ನೂರ ಇಪ್ಪತ್ತೆರಡು ಅಡಿ ಮತ್ತು ತೂಕ ನೂರು ಟನ್ನಿಗೂ ಹೆಚ್ಚಿರುತ್ತೆ. ಈ ಒಂದು ಡೈನಾಸಾರ್ಗಳು ಶಿಮ್ಲಾ ಪರದಿ ಎಂಬ ಹಳ್ಳಿಯಲ್ಲೇ ಜೀವಿಸುತ್ತಾ ಇತ್ತು ಅಂತ ಒಂದು ಅಧ್ಯಯನ ಹೇಳುತ್ತೆ. ಈ ಒಂದು ಡೈನೋಸಾರ್ನ ನಿಜವಾದ ಒಂದು ಮೂಳೆಗಳು ಲಂಡನ್ನ ಒಂದು ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ. ನೀವೀಗ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೆ. ಸ್ನೇಹಿತರೆ, ಯಾವಾಗ ಕ್ಷುದ್ರಗ್ರಹ ಭೂಮಿಗೆ ಬಂದು ಅಪ್ಪಳಿಸುತ್ತೋ ಕ್ಷುದ್ರಗ್ರಹ ರಭಸಕ್ಕೆ ಇಡೀ ಪ್ರಪಂಚದಲ್ಲಿ ಭೂಕಂಪ, ಸುನಾಮಿ ಶುರು ಆಗುತ್ತೆ. ಇದ್ರ ಜೊತೆ ವಾಲ್ಕೆನೋ ಉಕ್ಕಿ ಹರಿಯುತ್ತೆ. ಹಾಗೆ ಶಿಮ್ಲಾ ಪರದಿ ಪ್ರದೇಶದಲ್ಲಿ ಇದ್ದ ವಾಲ್ಕೆನೋ ಕೂಡ ಎರಪ್ಟ್ ಆಗುತ್ತೆ. ಈ ಪ್ರದೇಶದಲ್ಲಿ ಇದ್ದ ಎಲ್ಲಾ ಡೈನೋಸಾರ್ಗಳು ಜ್ವಾಲಾಮುಖಿಗಳ ಜ್ವಾಲೆಗೆ ಡೈನೋಸಾರ್ಗಳು ಸುಟ್ಟು ಭಸ್ಮ ಆಗುತ್ತೆ. ಸ್ನೇಹಿತರೆ, ಸಾಕಷ್ಟು ದೇಶಗಳು ಈ ಹಳ್ಳಿಗೆ ಬಂದು ರಿಸರ್ಚ್ ಮಾಡಿಕೊಂಡು ಹೋಗ್ತಾರೆ. ಕೇವಲ ಭಾರತ ದೇಶದ ವಿಜ್ಞಾನಿಗಳು ಮಾತ್ರ ಅಲ್ಲದೆ ಬೇರೆ ದೇಶದ ಎಲ್ಲಾ ವಿಜ್ಞಾನಿಗಳು ಈ ಒಂದು ಹಳ್ಳಿ ಇರುವ ಪ್ರದೇಶದಲ್ಲಿ ಡೈನೋಸಾರ್ಗಳು ಇತ್ತು ಅಂತ ಹೇಳ್ತಾರೆ. ಈ ವಾಲ್ಕೆನೋ ಕಲ್ಲುಗಳು ನಮ್ಮ ಕರ್ನಾಟಕದ ರಾಜ್ಯದಲ್ಲೂ ಕೂಡ ನೋಡಬಹುದು.
ಕರ್ನಾಟಕದ ಫೇಮಸ್ ಸೆಂಟ್ ಮೇರೀಸ್ ಐಲ್ಯಾಂಡ್ ಅಲ್ಲಿ ಜ್ವಾಲಾಮುಖಿಯ ಕಲ್ಲುಗಳು ತುಂಬಾ ದೊಡ್ಡ ಮಟ್ಟದಲ್ಲೇ ಕಂಡು ಬರುತ್ತೆ. ಸೆಂಟ್ ಮೇರೀಸ್ ಐಲ್ಯಾಂಡ್ ಅಲ್ಲಿ ಈ ಜ್ವಾಲಾಮುಖಿಯ ಕಲ್ಲುಗಳನ್ನು ನೋಡೋದಕ್ಕೆ ಹೋಗೋದು. ಸೆಂಟ್ ಮೇರೀಸ್ ಐಲ್ಯಾಂಡ್ ಅಲ್ಲಿ ಈ ಜ್ವಾಲಾಮುಖಿಯ ಕಲ್ಲುಗಳು ತುಂಬಾ ಫೇಮಸ್. mumbai ಮತ್ತು ಕೊಲ್ಲಾಪುರದಲ್ಲೂ ಈ ಜ್ವಾಲಾಮುಖಿಯ ಕಲ್ಲುಗಳು ಕಂಡು ಬರುತ್ತೆ. ಇಪ್ಪತ್ತು ಲಕ್ಷ ಸಾಲ ಮಾಡಿ ಮನೆ ಕಟ್ಟಬೇಕು ಅಂತ ಅಂದುಕೊಂಡಿದ್ದ ಮಹಾದೇವ್ ಬಾಳಲ್ಲಿ ಜ್ವಾಲಾಮುಖಿಯ ಕಲ್ಲು ಬಂದು ಕೂರುತ್ತೆ. ನನ್ನ ಭೂಮಿ ಇರುವ ಜಾಗದಲ್ಲಿ ಕೋಟ್ಯಾಂತರ ವರ್ಷಗಳ ಹಿಂದಿನ ಪಳ ಉಳಿಕೆಗಳು ಸಿಕ್ಕಿದೆ, ನನಗೆ ಮನೆ ಕಟ್ಟೋದಕ್ಕೆ ಬಿಡೋದಿಲ್ಲ, ನನ್ನ ಭೂಮಿನೂ ಹೋಯ್ತು, ಮನೆ ಕಟ್ಟುವ ಕನಸು ಹೋಯ್ತು ಅಂತ ಮಹಾದೇವ್ ಡಿಪ್ರೆಷನ್ಗೆ ಹೋಗ್ತಾನೆ. ಆದರೆ ಸ್ವಲ್ಪ ದಿನಗಳ ನಂತರ ಸರ್ಕಾರದಿಂದ ಮಹಾದೇವ್ಗೆ ಹೊಸ ಭೂಮಿ ಕೊಡಲಾಗುತ್ತೆ. ಮಹಾದೇವ್ ಭೂಮಿಯಲ್ಲಿ ಆರು ಕೋಟಿ ವರ್ಷಗಳ ಹಿಂದಿನ ವಾಲ್ಕೆನೋ ಸ್ಟೋನ್ಸ್ ಸಿಕ್ಕಿದ್ದ ಕಾರಣ ಮಹಾದೇವ್ಗೆ ಐದು ಲಕ್ಷ ರೂಪಾಯಿ ಕೂಡ ಕೊಡ್ತಾರೆ. ಮಾರುಕಟ್ಟೆಯಲ್ಲಿ ಈ ಫಾಸಿಲ್ಗಳು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಈ ವಾಲ್ಕೆನೋ ಕಂಬಗಳನ್ನು ಕೂಡ ಮಹಾದೇವ್ಗೆ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಮಹಾದೇವ್ ಕೋಟ್ಯಾಧೀಶ್ವರನಾಗ್ತಾ ಇದ್ದ. ಹೊಸ ಸೈಟಲ್ಲಿ ಮಹಾದೇವ್ ಮನೆ ಕಟ್ಟಿದ್ದಾನೆ, ಗೃಹ ಪ್ರವೇಶ ಕೂಡ ಆಗಿದೆ. ಹಳ್ಳಿಯಲ್ಲಿ ಸಿಕ್ಕಿರುವ ಈ ವಾಲ್ಕೆನೋ ಸ್ಟೋನ್ ಸುದ್ದಿ ಮಾತ್ರ ಪ್ರಪಂಚಾದ್ಯಂತ ವೈರಲ್ ಆಗ್ತಾ ಇದೆ. ಭೂಮಿ ಒಳಗಡೆ ಸಿಕ್ಕಿರುವ ವಾಲ್ಕೆನೋ ಸ್ಟೋನ್ಸ್ ಭಾರತ ದೇಶದಲ್ಲಿ ಇದೇ ಮೊದಲು, ಈ ಹಿಂದೆ ಎಲ್ಲೂ ಕೂಡ ಈ ರೀತಿ ಸಿಕ್ಕಿಲ್ಲ. ನ್ಯಾಚುರಲ್ ಆಗಿ ಹೊರಗಡೆಯಿಂದ ಫಾರ್ಮೇಶನ್ ಆಗಿರೋದು ಕಂಡು ಬಂದಿದೆ, ಆದರೆ ಭೂಮಿ ಒಳಗಡೆ ಇದುವರೆಗೂ ಕೂಡ ಎಲ್ಲೂ ಸಿಕ್ಕಿರಲಿಲ್ಲ. ಶೀಬ್ಲಾ ಪರತಿ ಎಂಬ ಹಳ್ಳಿಯಲ್ಲಿ ಸಿಕ್ಕ ವಾಲ್ಕೆನೋ ಸ್ಟೋನ್ಸ್ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.